ಡಿ ದೇವರಾಜ್ ಅರಸು ಅವರು ರೆಕಾರ್ಡ್ ಬ್ರೇಕ್ ಮಾಡ್ತಾರೆ ಸರ್, ತಮಗೆ ಏನು ಅನ್ಸುತ್ತೆ ಸರ್?
ಇಲ್ಲ, ಒಳ್ಳೇದೇ. ಇವಾಗ ಏನು ಮಾಡಿದ್ದಾರೆ ಅಂದರೆ ದೇವರಾಜ ಅರಸು ಯಾರು ಮಾಡಿಲ್ಲ, ಇವರೇ ಸಿದ್ದರಾಮಯ್ಯವ್ರು ಮಾಡಿದ್ದಾರೆ. ಒಳ್ಳೇದು ಮಾಡಿ, ಒಳ್ಳೇದಲ್ವಾ? ತುಂಬ ಒಳ್ಳೇದು. ಅವರು ಇನ್ನೂ ಬ್ರೇಕ್ ಮಾಡಲಿ, ಇನ್ನೂ ಬ್ರೇಕ್ ಮಾಡಲಿ, ರೆಕಾರ್ಡ್ ಆಗಲಿ, ಇನ್ನೂ ಬ್ರೇಕ್ ಮಾಡಲಿ.
ಇನ್ನು ರೆಕಾರ್ಡ್ ಬ್ರೇಕ್
ಸಿದ್ದರಾಮಯ್ಯ ಇನ್ಯಾರು ಜೀವ ಯಾರು ಮಾಡಿರಬಾರ್ದು CM, ಆ ಥರ ಬ್ರೇಕ್ ಮಾಡಿದ್ದಾರೆ, ಮಾಡಲಿ.
ಅಂದರೆ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸದಲ್ಲಿ CM Siddaramaiah ಇಷ್ಟೇ ಅಚ್ಚರಿಯೇ ಉಳಿಯುತ್ತೆ.
ಉಳಿಯುತ್ತೆ ಬಾಸ್, ಅಚ್ಚರಿ ಉಳಿಯುತ್ತೆ, ಉಳಿಯುತ್ತೆ.
ಈಗ ಅರಸವ್ರಿಗೆ ಹಿಂಗೆ ಅಂತ ಇದ್ರು, ಅವ್ರ ರೆಕಾರ್ಡ್ ಬ್ರೇಕ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು.
ಹೌದು. ಅಲ್ಲಲ್ಲ, ಇವರು ಏನಂದ್ರೆ ಐಯಿಂದ ಬಂದಿರೋದ್ರಿಂದ ಇವ್ರು ರೆಕಾರ್ಡ್ ಬ್ರೇಕ್ ಮಾಡಿದ್ದಾರೆ, ಜನದ ಆಶೀರ್ವಾದ ಇದೆ, ಒಳ್ಳೇದಾಗಿದೆ, ಒಳ್ಳೇದು ಮಾಡಲಿ. 5 ಗ್ಯಾರಂಟಿ ಕೊಟ್ಟಿದ್ದಾರೆ, 5 ಗ್ಯಾರಂಟಿ ಇನ್ನೂ ಸಕ್ಸಸ್ ಆಗಲಿ.
5 ಗ್ಯಾರಂಟಿಗಳು ಜನಗಳಿಗೆ ಸಮರ್ಪಕವಾಗಿ ರೀಚ್ ಆಗಿದಾವ ಸರ್?
ರೀಚ್ ಆಗಿದೆ. ಯಾವುದೋ ಒಂದೋ ಎರಡೋ ಒಂದೊಂದು ಪ್ರಾಬ್ಲಮ್ ಇದೆ, ಆ ಪ್ರಾಬ್ಲಮ್ಮು ಸರ್ ಮಾಡಿಬಿಟ್ರೆ ಇವ್ರದ್ದು ಸಿದ್ದರಾಮಯ್ಯ ಅವರು CM ಆಗಿರೋದಕ್ಕೆ ಒಂದು ಒಳ್ಳೇದು.
ಸರ್, ತಮ್ಮ ಪ್ರಕಾರ ಯಾವ್ದು ಸಕ್ಸಸ್ ಆಗಿದೆ ಯೋಜನೆ, ಯಾವ್ದು ಫ್ಲಾಪ್ ಆಗಿದೆ ಅಂತ?
ಅದು 2000 ಕೊಡೋದು ಒಂದು ಸ್ವಲ್ಪ ಮಿಸ್ಟೇಕ್ ಆಗಿದೆ, ಅದೊಂದು ಕ್ಲಿಯರ್ ಮಾಡಿಬಿಟ್ಟಿದ್ರೆ ನೀಟಾಗಿ ಶಾಶ್ವತವಾಗಿ ಉಳ್ಕೊಂಬಿಡುತ್ತೆ. ಅವರು ಸರ್ಕಾರ ಇರೋ ಗಂಟೆ ಚೆನ್ನಾಗಿರುತ್ತೆ.
ಮತ್ತೆ ಯುವ ನಿಧಿ ಅಡ್ರೆಸ್ಗೆ ಇಲ್ಲ.
ಯಾರು
ಯುವ ನಿಧಿ 2000 ವಿದ್ಯಾರ್ಥಿಗಳು.
ಅದು ಅದ್ರದ್ದು ಅದೊಂಚೂರು ನೀವೇ ಪ್ರೆಸ್ನವರೇ, ನೀವೇ ಇದು ಮಾಡಬೇಕು, ಅವ್ರಿಗೆ ತಿಳಿಸೋ ಥರ ಮಾಡಿ.
ಅಲ್ಲ ಸರ್, ಈಗ ಜನಗಳಿಗೆ ಯೋಜನೆಗಳು ಕೊಡೋದಲ್ಲ ಸರ್, ಜನಗಳಿಗೆ ಬರ್ಡನ್ ಆಗದಿರೋ ಥರ ಸರ್ಕಾರ ನಡೆಸ್ಬೇಕು.
ಹೌದು, ನಡೆಸ್ಬೇಕಾಯ್ತು. ಹೌದು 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 ಹೌದು.
ಬೆಲೆ ಏರಿಕೆ ಆಗದೆ ಇರೋದು, ಅಭಿವೃದ್ಧಿಗಳನ್ನ ಅದು ರಾಜ್ಯದಲ್ಲಿ ಆ ಥರ ಆಗ್ತಿದೆ ಸರ್.
ಅದು ಏನಾಗಿದೆ ಅಂದರೆ ಇವಾಗ ಫ್ರೀ ಕೊಟ್ಟಿರೋದ್ರಿಂದ ಬೆಲೆ ಜಾಸ್ತಿ ಆಗೋ ಥರ ಆಗ್ಬಿಟ್ಟಿದೆ.
ಸರ್, ಜನಗಳಿಗೆ ಕೇಳಿದ್ರ ಫ್ರೀ? ನೀವು ಕೇಳಿದ್ರ? ಬೇರೆ ಯಾರಾದ್ರು ಕೇಳಿದ್ರ?
ಯಾರು ಕೇಳಲಿಲ್ಲ, ನಮ್ಮದು ಹಸಿರು ಕಾರ್ಡೇ ಇಲ್ಲ, ನಾವು ಸಾಮಾನ್ಯ ಸಣ್ಣ ಜನ, ನಾವೆಲ್ಲ ಯಾವುದನ್ನು ಗೌರ್ಮೆಂಟ್ನ ನಾವು ಯಾವುದು ಯೂಸ್ ಮಾಡ್ತಾ ಇಲ್ಲ. ಬಡವ್ರಿಗೆ ಅನುಕೂಲ ಆಗಂಗಿದ್ರೆ ಆಗಲಿ, ಒಳ್ಳೇದಾಗಲಿ.
ಅಂದ್ರೆ ಮುಂದಿನ ದಿನಗಳಲ್ಲಿ CM Siddaramaiah record break ಮಾಡೋ ವ್ಯಕ್ತಿಗಳು ಬರ್ಬೋದು ಅಲ್ಲ?
ಯಾರು ಬರಲ್ಲ ಸರ್,
ಈಗ ಎಕ್ಸಾಂಪಲ್ ಬಂದ್ರು ಯಾವ ವ್ಯಕ್ತಿ ಬರಬಹುದು, ಯಾವ ಪಕ್ಷದಲ್ಲಿ ಬರಬಹುದು?
ಯಾರಿಲ್ಲ ಬಿಡಿ ಸರ್. ಇವರೇ ಬ್ರೇಕ್ ಮಾಡೋಕ್ಕಾಗೋದು, ಇವರೇ, ಇನ್ಯಾರು ಬ್ರೇಕ್ ಮಾಡೋಕ್ಕಾಗಲ್ಲ.
ಅಂದ್ರೆ ಕರ್ನಾಟಕದಲ್ಲಿ ಇವರೊಬ್ಬರೇ ಮಾತ್ರ,
ಇವರೊಬ್ಬರೇ ಐಯಿಂದ ಬಂದಿರೋದ್ರಿಂದ ಪಕ್ಕಾ ಬ್ರೇಕ್ ಮಾಡಿರೋದು ಅಂದರೆ ಕಾಂಗ್ರೆಸ್ಸಲ್ಲಿ ಇವರೊಬ್ಬರೇ, ಇನ್ಯಾರು ಬಂದರೂ ಆಗಲ್ಲ.
ಇವರೊಬ್ಬರೇ. ಅಂದ್ರೆ ಈಗ ನಿಮ್ಮ ಪ್ರಕಾರ ಈಗ CM ಕುರ್ಚಿ ಕಿತ್ತಾಟ ನಡೀತಿದೆ, ಅದರಲ್ಲಿ CM ಇನ್ನು 5 ವರ್ಷ ಪೂರೈಸ್ತಾರ ಅಂತ?
ಹೌದು. ಅಲ್ಲ, ಅದು ಅವ್ರ ರಾಜಕೀಯದಲ್ಲಿ ಅವ್ರವ್ರು ಏನೇನು ಮಾತಾಡ್ಕೊಂಡಿದ್ದಾರೋ ಏನು ಕತೆನೋ ಒಂದು ಗೊತ್ತಿಲ್ಲ. ಏನೋ ಇವ್ರು ಹೇಳ್ತಾರೆ DK Shivakumar ಕೊಟ್ಟರು ಅವ್ರಿಗೂ ಒಳ್ಳೇದು, ಇವ್ರದ್ದು ಬ್ರೇಕ್ ಆಯ್ತಲ್ಲ, ಇನ್ನು ಅವ್ರಿಗೆ ಕೊಟ್ಟರು ಅನುಕೂಲ, ಒಳ್ಳೇದೇ
ಅಂದ್ರೆ ಇದರಿಂದ ವಿಪಕ್ಷಗಳಿಗೆ ಆಹಾರ ಆಗ್ತಾವಲ್ಲ
ಆಗುತ್ತೆ. ಅದೆಲ್ಲ ರಾಜಕೀಯ ಅಂದಮೇಲೆ ಆಯಿತು. BJP government ಇದ್ದಾಗ ಕಾಂಗ್ರೆಸ್ ಅವರು ಬಡ್ದಾಡ್ತಾರೆ, ಅವರು ಬಂದಾಗ ಎಲ್ಲ ಅದೆಲ್ಲ ಮಾಮೂಲಿ ರಾಜಕೀಯದಲ್ಲಿ. ಇವಾಗ BJP ಬಂತು ಅಂದರೆ ಕಾಂಗ್ರೆಸ್ನವರು ಹಿಂಗೆ ಬರ್ಡನ್ ಈ ಥರ ಎಲ್ಲ ಹೇಳ್ತಾರೆ.
ಸರ್. ಈಗ ತಮ್ಮ ಪರ್ಸನಲ್ ಅಭಿಪ್ರಾಯ ಪ್ರಕಾರ ರಾಜ್ಯದ ಇನ್ನೂ ಸಿದ್ದರಾಮಯ್ಯ ಎಂಥ ಆಡಳಿತ ಕೊಡಬೇಕು, ಯಾವ ಯೋಜನೆಗಳು ತರಬೇಕು, ಹೆಂಗೆ ಆಡಳಿತ ನಡೆಸಬೇಕು ತಮ್ಮ ಪ್ರಕಾರ?
ಇನ್ನೇನು ಬೇಡ ಸರ್. ಇವಾಗ ಏನಾಗ್ತಾ ಇದೆ ಅಂದರೆ ಈ ಕೋಮುಗಲಭೆ ಒಂದು ಸ್ಟಾಪ್ ಆಗಬೇಕು, ಅದು ಜಗಳ ನಿಲ್ಲಬೇಕು. ಬಟ್ ಏನಂದರೆ ಇವಾಗ ಈ ಮಾಡ್ತಾ ಇರೋದು ಕರೆಕ್ಟಾಗಿ ಸ್ಟ್ರಿಕ್ಟಾಗಿದ್ದಾರೆ, ಏನು ತೊಂದರೆ ಇಲ್ಲ. ಬಡವ್ರಿಗೆ ಇವಾಗ ಇರೋದನ್ನೆಲ್ಲ ಕೊಟ್ಬಿಟ್ರೆ ಪ್ರಾಬ್ಲಮೇ ಇಲ್ಲ, ಆರಾಮಾಗಿ ನೆಕ್ಸ್ಟು 5 ವರ್ಷನೂ ಕಾಂಗ್ರೆಸ್ಸೇ ಗೌರ್ಮೆಂಟ್ ಬರುತ್ತೆ, ನೀಟಾಗಿ ಕೊಟ್ಟರೆ.
ಬೇರೆ ಮಾಡಬೇಕಷ್ಟೆ.
ಸರಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕು.
ಎಲ್ಲ ಕರೆಕ್ಟಾಗಿ ಮಾತು ಕೊಟ್ಟಿರೋ ಪ್ರಕಾರ ನಡೀತಾ ಇದೆ. ಎಲ್ಲ ಒಂದೋ ಎರಡೋ ಹೆಚ್ಚು ಕಮ್ಮಿ ಆಗ್ತಾ ಇದೆ. ದುಡ್ಡು ಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ರೇಟೆಲ್ಲ ಜಾಸ್ತಿ ಮಾಡಿ ಏನೋ ಮಾಡ್ತಾ ಇದ್ದಾರೆ. ಒಳ್ಳೇದಾಗಲಿ.
ತಮ್ಮ ಹೆಸರು?
ಮಂಜುನಾಥ್.